ಒಂದು ಜೊತೆಗೂಡಿಸಿ ಒಳ್ಳೆಯ ವಿಚಾರಗಳನ್ನು ತರಬೇಕನ್ನುವಂಥ ಆಶಯದಿಂದ ಅವರು ಕೊಟ್ಟ ವಿಷಯ ನನಗೆ ತುಂಬ ಖುಷಿ ಅನ್ನಿಸ್ತು. ಆತ್ಮೀಯರೇ, ಈ ಭೂಗ್ರಹವನ್ನು ಹೊರತುಪಡಿಸಿ, ಭೂಮಿಯನ್ನು ಹೊರತುಪಡಿಸಿ ಇನ್ಯಾವುದೇ ಗ್ರಹ ಮತ್ತು ಎಲ್ಲಿಯೂ ಕೂಡ ಜೀವಿಗಳಿಲ್ಲ ಅನ್ನೋದು ಒಪ್ಕೊಳ್ಬೇಕಾಗ್ತದೆ. ಇರುವುದೊಂದೇ ಭೂಮಿ, ನಮ್ಮೆಲ್ಲರ ಮನೆ. ಅದನ್ನು ರಕ್ಷಿಸಿ, ಸಂರಕ್ಷಿಸಿ, ಪೋಷಿಸಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಬಹುಶಃ 16 ಲಕ್ಷ ವಿವಿಧ ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳು ಈ ಭೂಮಂಡಲದಲ್ಲಿ ಗುರುತಿಸಲಾಗಿದೆ. ಸೂಕ್ಷ್ಮಾಣು ಜೀವಿಗಳಿಂದ ಹಿಡಿದು ಬೃಹತ್ ತಿಮಿಂಗಿಲ ಗಾತ್ರದವರೆಗೆ ಹಿಡಿದು ಹಲವಾರು ಜಲಚರ ಪ್ರಾಣಿಗಳು, ಅರಣ್ಯ ಪ್ರಾಣಿಗಳು, ಬಯಲುಸೀಮೆ ಪ್ರಾಣಿ ಸಸ್ಯಗಳು ಎಲ್ಲವೂ ಹೊಂದ್ಕೊಂಡು ಹೊಂದಿಕೊಂಡು ಬದುಕ್ತಾ ಇವೆ. ಇದರ ಮಧ್ಯನೂ ಕೂಡ ನಾವು ಸಾಕಷ್ಟು ಕಳ್ಕೊಂಡಿದ್ದೀವಿ. ನಾವೆಲ್ಲ ಚಿತ್ರಗಳಲ್ಲಿ ನೋಡ್ತಾ ಇದ್ದೀವಿ, ಡೈನೋಸರ್ ಅಂತ, ಡೋಡೋ ಪಕ್ಷಿ ಅಂತ.
ಇವತ್ತಿನ ಈ ಚಿಂತನ ಮಂಥನ ಕಾರ್ಯಕ್ರಮಕ್ಕೆ ಉಪನ್ಯಾಸಕರಾಗಿ ಆಗಮಿಸಿದಂಥ ಶ್ರೀ ಗಿರೀಶ್ ಕಡ್ಲೆವಾಡ್ ಸರೇ ಹಾಗೂ ಶ್ರೀ ಶಿವಶಂಕರ್ ಜಂಡೇಕರ್ ನಿವೃತ್ತ ಸೂಪ್ರಿಡೆಂಟ್ ಆಫ್ ಪೊಲೀಸ್ ಅವರೇ ಹಾಗೂ ತಾಯಿಯವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಬಾಬುರಾವ್ ಸರ್ ಅವರೇ, ಪಾಟೀಲ್ರವರೇ, ನಮ್ಮ ಸರ್ ಬಾಬುರಾವ್ ಸರ್ ಮೊನ್ನೆ ನಮ್ಗೆ ಏನು ಮಾತಾಡಿ ಸನ್ಮಾನ ಮಾಡಿಸಿದ್ರೇನ ಸರ್ ನಮ್ಮವರೇ ಅದಾರ. ಇಲ್ಲಿ ನೆರೆದಿರ್ತಕ್ಕಂಥ ತಾಯಿಗಳೇ ಹಾಗೂ ಹಿರಿಯರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ವಿರಾಜಮಾನರಿಗೂ ನಿಮ್ಮ ದಿವ್ಯ ಚೇತನಕ್ಕೆ ಶರಣ ಶರಣಾರ್ಥಿ. ನಮ್ಮ ಸರ್ ಇವತ್ತು ನಮ್ಮ ಈ ಪರಿಸರ ಸಂರಕ್ಷಣೆ ಬಗ್ಗೆ ಬಹಳ ಒಳ್ಳೆಯ.
ಸದ್ಭಕ್ತರೇ, ತಮ್ಮೆಲ್ಲರ ಹೃದಯ ಕಮಲದ ವಿರಾಜಮಾನವಾಗಿರ್ತಕ್ಕಂಥ ದಿವ್ಯ ಚೇತನಕ್ಕೆ ನನ್ನ ಅನಂತ ಅನಂತ ಶರಣ ಶರಣಾರ್ಥಿಗಳು. ನಾನು ಇಲ್ಲಿ ನಿಂತು ಮಾತಾಡುವಷ್ಟು ಅಷ್ಟು ಪ್ರಬುದ್ಧತೆಯನ್ನು ನನ್ನ ಹತ್ರ ಇಲ್ಲ ಅಂತ ಅನ್ಕೊಂಡಿನಿ. ಆದ್ರೆ ಶಿಕ್ಷಕರಿದ್ದೀವಿ ಅಂತ ಸರ್ ಕಡ್ಲೆವಾಡ ಸರ್ ಹೇಳಿದ್ರು. ಶಿಕ್ಷಕರಿದ್ದೀವಿ ಅಂದ್ರೆ ನಮ್ಗೆ ಜರ ಮಾತೇ ನಮಗೆ ಬಂಡವಾಳ. ಹೀಗಾಗಿ ಒಂದು ಬಾಬು ಸರ್ ನಮ್ಮ ಮೇಲೆ ಇಟ್ಟಿರ್ತಕ್ಕಂತಹ ಪ್ರೀತಿ, ನಾವು ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಗೌರವ, ಆ ಗೌರವಕ್ಕೆ ಕಟ್ಟು ಬಿದ್ದು ಇವತ್ತು ನಾನು ಇಲ್ಲಿ ನಿಂತು ಮಾತಾಡೋ ಕಾರಣ ಅಂತ ಹೇಳ್ತೀನಿ. ಇದು ನಾನು ಈ ನಿಮ್ಮ ಕೂಡ ಬಾಳ ಒಳಗೆ ಬಂದು ನನ್ನ ತೊದಲು ಮಾತುಗಳನ್ನು ಹೇಳ್ತಕ್ಕಂಥ ಪ್ರಸಂಗ. ಇದು ನನ್ನ ಮೂರನೇ. ಯಾವುದು ಯಾವ ವಿಷಯ, ಅಪ್ಪ ನೀ ನನಗೂ ಎದುರು ಮಾತಾಡುವಷ್ಟು ದೊಡ್ಡವಾದಿ ಏನಂತ ಹೇಳಿ ಸಿಟ್ಟಿನಿಂದ ಬೈತಾರ. ಆಗ ನಚಿಕೇತ ಒಂದೇ ಮಾತು ಹೇಳ್ತಾನೆ, ಅಪ್ಪ ಈಗ ನಾನು ಚಿಕ್ಕವನಿದ್ದೀನಿ, ನನ್ನಿಂದ ನಿನಗೆ ಉಪಯೋಗ ಏನೂ ಇಲ್ಲ, ಹಾಗಾದ್ರೆ ನೀ ನನಗೆ ಯಾರಿಗೆ ದಾನ ಮಾಡ್ತಿ? ಸಿಟ್ಟಿನ ಭರದಲ್ಲಿ ಅಪ್ಪ ನಿನಗೆ ಯಮದೇವನಿಗೆ ದಾನ ಮಾಡೀನಿ ಅಂತ ಹೇಳ್ಬಿಡ್ತಾರೆ. ಯಮದೇವನಿಗೆ ದಾನ ಮಾಡೀನಿ ಅಂತ ಹೇಳಿದಾಗ ಆ ಮಗು ಯಮದೇವನನ್ನು ಹುಡುಕಿಕೊಂಡು ಹೋಗು ಅವನ ಮನೆ ಹತ್ರ ಯಮಧರ್ಮ ನರಲೋಕಕ್ಕೆ ಬಂದು ಆ ಸಂಚಾರದಲ್ಲಿ ಪುರಾಣದಲ್ಲಿ ಹೇಳ್ತಕ್ಕಂಥ ವಿಷಯ ಇದು.